ನಾನು ಶಮಂತರಸ್. Ballari ರಾಜ ಮಹಾರಾಜರು ಆಡಳಿತ ನಡೆಸಿರುವ Ballari ಶಿಲಾಯುಗದ ನಾಗರಿಕತೆಗೆ ಸಾಕ್ಷಿಯಾಗಿದೆ. ಅಮೆರಿಕಾದ ಹಾರ್ಟ್ವೀಕ್ ವಿವಿ ಪ್ರಾಧ್ಯಾಪಕಿ ಸಂಶೋಧನೆ ವೇಳೆ ಐದು ಸಾವಿರ ವರ್ಷಗಳ ಹಳೆ ಮಾನವ ಅಸ್ಥಿಪಂಜರಗಳು ಪತ್ತೆಯಾಗಿದೆ. ಅಷ್ಟೇ ಅಲ್ಲದೆ ಮಡಿಕೆ, ಕಲ್ಲಿನ ಆಯುಧಗಳು ಕೂಡ ಅಲ್ಲಿ ಸಿಕ್ಕಿದೆ.
ಲೋಹಯುಗದ ವಸ್ತುಗಳು, ಶಿಲಾಯುಗದಲ್ಲಿ ಬಳಸಲಾಗುತ್ತಿದ್ದ ಚೂಪಾದ ಕಲ್ಲಿನ ಆಯುಧಗಳು, ಆದಿ ಮಾನವರ ಕಾಲದ ಪಳೆಯುಳಿಕೆಗಳು, ಚೂರು ಚೂರಾದ ಮಡಿಕೆಗಳು, ನೆಲದಡಿ ಹೂತು ಹೋಗಿರುವ ಐದೂವರೆ ಅಡಿ ಉದ್ದದ ಅಸ್ಥಿಪಂಜರ. ಅಬ್ಬಬ್ಬ, ಒಂದೊಂದು ದೃಶ್ಯವೂ ಆಶ್ಚರ್ಯಕರ, ಕೌತುಕ, ಕುತೂಹಲಕ್ಕೆ ಕಾರಣವಾಗ್ತಿವೆ. ಅಂದಹಾಗೆ ಈ ನಿಗೂಢ ಪುರಾತನ ನಾಗರಿಕತೆಗೆ ಸಾಕ್ಷಿಯಾಗಿದ್ದು Ballari ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ Tekkalakote ಪ್ರದೇಶ. ಐದು ಸಾವಿರ ವರ್ಷಗಳ ಹಳೆ ಮಾನವ ಅಸ್ಥಿಪಂಜರಗಳು ಪತ್ತೆ. ಸಂಶೋಧನೆ ಅಮೆರಿಕದ ಹಾರ್ಟ್ವಿಕ್ ವಿವಿ ಪ್ರಾಧ್ಯಾಪಕಿ ನಮಿತಾ ಸುಗಂಧಿ ಅವರ ನೇತೃತ್ವದಲ್ಲಿ Ballari ಜಿಲ್ಲೆ Tekkalakote ಗ್ರಾಮದಲ್ಲಿ ಸಂಶೋಧನೆ ನಡೆಯುತ್ತಿದೆ. ಲೋಹಯುಗ, ಸೂಕ್ಷ್ಮಯುಗ, ಶಿಲಾಯುಗದ ಬಗ್ಗೆ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸುವ ಕೆಲಸ ಮಾಡ್ತಿದೆ. ಕಳೆದ ಒಂದು ತಿಂಗಳಿನಿಂದ Tekkalakote ಪಟ್ಟಣದ ಹಿರೇ ಅರ್ಲ, ಬೂದಿದಿಬ್ಬ, ಬಾಳೆತೋಟ, ಜಕ್ಕೇರುಗುಡ್ಡ ಮತ್ತು ಹುಡೇದಗುಡ್ಡ ಸುತ್ತಲಿನ ಪ್ರದೇಶದಲ್ಲಿ ಮೂರು ತಂಡಗಳಾಗಿ ಉತ್ಖನನ ಮಾಡಲಾಗ್ತಿತ್ತು. ಕಳೆದೊಂದು ವಾರದ ಹಿಂದೆ ಗೌಡ್ರ ಮೂಲೆ ಬೆಟ್ಟದಲ್ಲಿ ಉತ್ಖನನ ವೇಳೆ ಮಾನವನ ಮೂಳೆಯೊಂದು ಸಿಕ್ಕಿತ್ತು. ಮಣ್ಣನ್ನ ಮತ್ತಷ್ಟು ಅಗೆದಾಗ ಐದು ಪಾಯಿಂಟ್ ಐದು ಅಡಿ ಉದ್ದದ ಆದಿಮಾನವನ ಅಸ್ಥಿಪಂಜರ ಗೋಚರವಾಗಿದೆ. ಸುಮಾರು ಐದು ಸಾವಿರ ವರ್ಷಗಳ ಹಿಂದಿನದ್ದು ಎನ್ನಲಾಗಿದೆ.
ಸರಿಸುಮಾರು ಐದು ಸಾವಿರ ವರ್ಷಗಳ ಹಿಂದಿನ ಮಾನವನ ಅಸ್ಥಿಪಂಜರ ಆ Ballari ಜಿಲ್ಲೆ ಸಿರುಗುಪ್ಪ ತಾಲೂಕಿನ Tekkalakote ಪಟ್ಟಣದ ಗೌಡ್ರ ಮೂಲೆ ಭಾಗದಲ್ಲಿ ಪತ್ತೆಯಾಗಿರುವಂಥದ್ದು. ನಾ ಈಗ ಆ ಸ್ಥಳದಲ್ಲಿದ್ದೀನಿ, ತಾವು ಗಮನಿಸ್ಬೋದು. ಇದೇ ಸ್ಥಳದಲ್ಲಿ ಕಳೆದ ಒಂದು ತಿಂಗಳಿಂದ ಉತ್ಖನನ ಕಾರ್ಯವನ್ನ ಮಾಡಲಾಗ್ತಾ ಇತ್ತು. ಪ್ರಮುಖವಾಗಿ ಗೌಡ್ರ ಮೂಲೆ ಭಾಗವನ್ನ ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ಸಂಶೋಧಕರು ಇಲ್ಲಿ ಉತ್ಖನನ ಮಾಡಿದಾಗ ಸರಿಸುಮಾರು ಫೈವ್ ಪಾಯಿಂಟ್ ಫೈವ್ ಉದ್ದದ ಒಂದು ಅಸ್ಥಿಪಂಜರ, ಮಾನವನ ಅಸ್ಥಿಪಂಜರ ಪತ್ತೆಯಾಗಿರುವಂಥದ್ದು. ಒಂದಲ್ಲ ಎರಡು ಗಮನಿಸ್ಬೋದು. ಇಲ್ಲಿ ಒಂದಿರುವಂಥದ್ದು ಮತ್ತೊಂದು ಅದರ ಪಕ್ಕದಲ್ಲೇ ಎರಡು ಬೋನ್ಗಳಿರೋದನ್ನ ತಾವು ಗಮನಿಸ್ತಾ ಇದ್ದೀರಾ. ಅಂದ್ರೆ ಎರಡು ಅಸ್ಥಿಪಂಜರಗಳು ಇಲ್ಲಿ ಪತ್ತೆಯಾಗಿರುವಂಥದ್ದು. ಸರಿಸುಮಾರು ಇವು ಐದು ಸಾವಿರ ವರ್ಷಗಳ ಹಿಂದಿನದು ಅನ್ನೋ ಮಾಹಿತಿಯನ್ನ ಅವರು ಕೊಡ್ತಾ ಇರುವಂಥದ್ದು. ಅಂದ್ರೆ ಆ ಕಾಲದಲ್ಲಿ ಕೂಡ ಶವ ಸಂಸ್ಕಾರದ ಪದ್ಧತಿ ಇತ್ತು ಅನ್ನೋದಕ್ಕೆ ಇದು ಕುರುಹಾಗಿದೆ. ಕೇವಲ ಸ- ಅಸ್ಥಿಪಂಜರ ಮಾತ್ರ ಅಲ್ಲ, ಅದಕ್ಕೆ ಸಂಬಂಧಪಟ್ಟತಕ್ಕಂಥ ಸಾಕಷ್ಟು ಮಡಿಕೆಗಳು, ಕುಡಿಕೆಗಳು, ಈ ರೀತಿಯಾಗಿರ್ತಕ್ಕಂಥ ಕುರುಹುಗಳು ಕೂಡ ಪತ್ತೆಯಾಗಿರುವಂಥದ್ದು.
ಹೀಗೆ ಪತ್ತೆಯಾಗಿರೋ ಅಸ್ಥಿಪಂಜರಗಳಿಗೆ ಯಾವುದೇ ಹಾನಿಯಾಗಿಲ್ಲ. ಪ್ರಾಗೈತಿಹಾಸಿಕ ಕಾಲದ ಐದು ಪಾಯಿಂಟ್ ಐದು ಫೀಟ್ ಉದ್ದ ಇರುವ ಮಾನವನ ಅಸ್ಥಿಪಂಜರಗಳು ಪತ್ತೆಯಾಗಿದ್ದು ಉತ್ಖನನ ಕಾರ್ಯ ಮುಂದುವರೆದಿದೆ. ಈ ಬಗ್ಗೆ ಉತ್ಖನನ ತಂಡದ ಸಹ ನಿರ್ದೇಶಕಿ, ಅಮೆರಿಕದ ಹಾರ್ಟ್ವಿಕ್ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕಿ ಸುಗಂಧಿ ಪ್ರತಿಕ್ರಿಯಿಸಿದ್ದು ಹೀಗೆ.
This area we had found so many things. Now here, just here ne- nearby, Um, there's so many s- uh, ceramic remains, and these fields are filled up with the iron materials, ceramic materials, lithic tools, stone tools are there also. So that shows us this is a very big habitation. And if you go in this whole region just beyond the Tekkalakote, Tajikara Gudda, other areas within this, between here and river, you will also find so many remains. So that suggests to us this is a very rich area. For five thousand years, people are having a very big settlement.
ಅಸ್ಥಿಪಂಜರಗಳಷ್ಟೇ ಅಲ್ಲ, ಉತ್ಖನನದ ವೇಳೆ ಮೂರು ದೊಡ್ಡ ಮಡಕೆಗಳು ಕೂಡ ಪತ್ತೆಯಾಗಿವೆ. ಶವ ಸಂಸ್ಕಾರ ಮಾಡಿ ತಿಂಗಳುಗಳ ಬಳಿಕ ಮೂಳೆಗಳನ್ನು ಸಂಗ್ರಹಿಸಿ ಮಡಕೆಗಳಲ್ಲಿ ಸಂಗ್ರಹಿಸಿರುವ ಪದ್ಧತಿ ಇತ್ತು ಎನ್ನಲಾಗ್ತಿದೆ.
ಪ್ರಾಗೈತಿಹಾಸಿಕ ಕಾಲದ ಹಲವು ಮಡಕೆಗಳು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ Tekkalakote ಪಟ್ಟಣದ ಗೌಡ್ರ ಮೂಲೆಯಲ್ಲಿ ಪತ್ತೆಯಾಗಿರುವಂಥದ್ದು. ನಾ ಈಗ ಆ ಮಡಿಕೆಗಳು ಪತ್ತೆಯಾಗಿರ್ತಕ್ಕಂತಹ ಸ್ಥಳದಲ್ಲಿದ್ದೀನಿ, ತಾವು ಗಮನಿಸ್ತಾ ಇರ್ಬೋದು. ಬಹಳ ದೊಡ್ಡದಾಗಿರ್ತಕ್ಕಂತಹ ಮಡಿಕೆಗಳಿವು. ಸರಿಸುಮಾರು ಐದರಿಂದ ಆರು ಫೀಟು, ಅಂದರೆ ಮೂರಿಂದ ನಾಲ್ಕು ಈ ರೀತಿಯಾಗಿರ್ತಕ್ಕಂಥ ಬೇರೆ ಬೇರೆ ರೀತಿ ಅಳತೆಯ ಪ್ರಕಾರವಾಗಿ ಮಡಿಕೆಗಳನ್ನು ಆ ಕಾಲದಲ್ಲಿ ಆ, ಮಾನವರು ಇದನ್ನು ಬಳಕೆ ಮಾಡ್ತಾ ಇದ್ರು ಅನ್ನೋ ಬಗ್ಗೆ ಕುರುಹುಗಳು ಪತ್ತೆಯಾಗಿರುವಂಥದ್ದು.
ದೊಡ್ಡ ದೊಡ್ಡ ಮಡಿಕೆಯೊಳಗಡೆ ಮಾನವನ ಅಸ್ಥಿಪಂಜರದ ಬೋನ್ಗಳು ಎಲ್ಲಸನ್ನು ಅದರಲ್ಲಿ ಇಟ್ಬಿಟ್ಟು ಈ ಚಿಕ್ಕ ಚಿಕ್ಕ ಮಡಿಕೆಯಲ್ಲಿ ಇದಕ್ಕೆ ಸಂಸ್ಕಾರಕ್ಕೆ ಸಂಬಂಧಪಟ್ಟಂಥ ಬೂದಿ ಸಂಸ್ಕಾರ ಮಾಡಿದ್ದೆಲ್ಲನೂ ಅದರಲ್ಲಿರುತ್ತೆ.
ಇನ್ನು ತೆಕ್ಕಲಕೋಟೆಯ ಇತಿಹಾಸದ ಬಗ್ಗೆ ಟಿವಿ ನೈನ್ ಜೊತೆ ಪ್ರೊಫೆಸರ್ ಆರ್ಕಿಯಾಲಜಿಸ್ಟ್ ರವಿ ಕೋರಿಶೆಟ್ಟರ್ ಪ್ರತಿಕ್ರಿಯಿಸಿದ್ದು ಹೀಗೆ.
Tekkalakote ಅನ್ನುವ ನೆಲೆ ಏನಿದೆಯಲ್ಲ, ಅದು ಪ್ರಮುಖವಾದಂಥ ನವಶಿಲಾಯುಗ ಮತ್ತು ಕಬ್ಬಿಣ ಯುಗದ ಒಂದು ನೆಲೆ. ಕ್ರಿಸ್ತಪೂರ್ವ ಸುಮಾರು ಎರಡು ಸಾವಿರದ ഇരുನೂರು ವರ್ಷಗಳಿಂದ ಅಲ್ಲಿ ಆ ಒಂದು ಕೃಷಿಕ ಸಮಾಜದ ನೆಲೆ ಪ್ರಾರಂಭವಾಗಿದ್ದು ನಮಗೆ ಈಗಾಗಲೇ ತಿಳಿದು ಬಂದಿದೆ. ಹತ್ತೊಂಬತ್ತು ನೂರ ಅರವತ್ತರ ದಶಕದಲ್ಲಿ ಈ ನೆಲೆಯನ್ನು ಪ್ರೊಫೆಸರ್ ನಾಗರಾಜರಾವ್ ಅನ್ನೋರು ಡೈರೆಕ್ಟರ್ ಆಗಿದ್ದರು. Karnataka Department of Archaeology Museums, ಮೈಸೂರಿನಲ್ಲಿರ್ತಕ್ಕಂಥ ಪ್ರದೇಶ ಅದು. ಅದಕ್ಕಿಂತ ಪೂರ್ವದಲ್ಲಿ ಅವರು ಡೆಕ್ಕನ್ ಕಾಲೇಜಿನಲ್ಲಿ ಪಿ ಎಚ್ ಡಿ ಮಾಡೋ ಸಂದರ್ಭದಲ್ಲಿ ತುಂಗಭದ್ರಾ ಕಣಿವೆ ಪ್ರದೇಶದಲ್ಲಿ ಸರ್ವೇಕ್ಷಣೆ ಕೈಕೊಂಡಾಗ ಈ ನೆಲೆಗಳನ್ನು ಗುರುತಿಸಿದ್ರು.
ಅಂದಹಾಗೆ Tekkalakote ಪ್ರದೇಶದಲ್ಲಿ ಉತ್ಖನನ ಮಾಡ್ತಿರೋದಕ್ಕೆ ಕಾರಣ ಇದೊಂದೇ ಪ್ರದೇಶದಲ್ಲಿ ಮೂರು ಯುಗಗಳ ಕುರುಹುಗಳಿವೆ ಅನ್ನೋದು.
ತೆಕ್ಕಲಕೋಟೆಯ ವಿಶೇಷತೆ ಏನಪ್ಪಾ ಅಂತಂದ್ರೆ, ಎಲ್ಲ ಯುಗಗಳು ಸೂಕ್ಷ್ಮ ಯುಗದಿಂದ ಹಿಡಿದು ಬಿಟ್ಟು ನವಶಿವ ಶಿಲಾಯುಗದ ಬುದ್ಧಿವಂತ ಮಾನವನವರೆಗೂ ಕೂಡ ಇಲ್ಲಿ ಅವಶೇಷಗಳು ಸಿಕ್ಕಿರ್ತಕ್ಕಂಥದ್ದು, ಅವರ ಇರ್ತಕ್ಕಂಥದ್ದಕ್ಕೆ ಸಾಕ್ಷ್ಯಾಧಾರಗಳು ದೊರೆತಿರ್ತಕ್ಕಂಥದ್ದು ವಿಶೇಷ.
ಸ್ಥಳೀಯರು ಮತ್ತು ಇತಿಹಾಸ ಆಸಕ್ತರಾಗಿರ್ತಕ್ಕಂಥವರ ಮಾತಾಗಿ ಮಾಹಿತಿ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮದನ್ ಜೊತೆ ವಿನಾಯಕ ಬೆಳಗ್ಗೆ, ಟಿವಿ ನೈನ್, Ballari.